ಅಜ್ಜಿ, ಅಪ್ಪ ಎಲ್ಲ?
ಓಹೋ, ಯಾಕವ್ವ ಅಪ್ಪ? ಯಾಕಪ್ಪ?
ಅಜ್ಜಿ, ಅಪ್ಪನ ಜೊತೆ ವಸಿ ಮಾತಾಡ್ಬೇಕಾಗಿತ್ತು ಕಣಜ್ಜಿ.
ಯಾಕೆ? ಏನು ಬಹುಮಾನ ಕೊಡಕ್ಕೆ? ಈ ಕೊಟ್ಟಿರೋ ಬಹುಮಾನ ಸಾಕಾಕಿಲ್ವಾ? ಇನ್ನು ಬಹುಮಾನಗಳು ಕೊಡ್ಬೇಕಾ? ಇನ್ನು ಬಹುಮಾನಗಳು ಕೊಡ್ಬೇಕಾ ಹೇಳು? ಯಾಕವ್ವ? ಅಯ್ಯೋ, ಮಾತಾಡ್ಲೆ, ಯಾಕಂಗ್ ನಿಂತಿದ್ದಿ?
ಅಜ್ಜಿ, ಸುಮ್ಮನೆ ಅಜ್ಜಿ, ನಾನು ಈಗಲೇ ಬೇಜಾರಾಗಿವ್ನಿ. ಅಪ್ಪನ ಕರಿ.
ಯಾವ ಅಪ್ಪನೂ ಇಲ್ಲ, ಯಾರು ಇಲ್ಲ. ಹೋಗು ಆಚೆ, ಮನೆ ಆಚೆಗೆ ಹೋಗು ಹೋಗು. ಓಹೋ, ಬಂದಿರುವೆ.
ಅಲ್ಲ ಕಣಜ್ಜಿ, ಇದ್ಯಾಕೆ ಹಿಂಗಂದಿ? ಎಷ್ಟೇ ಆದ್ರೂ ನಮ್ಮ ಅಪ್ಪ ತಾನೇ ಅದು. ನೀನು ಚೆನ್ನಾಗಿ ಮಾತಾಡ್ತೀಯ ಬಿಡು.
ಏಯ್, ಸುಮ್ಮನೆ ಮರ್ವಾದಿಂದ ಹೋಗಿ ಮನೆ ಆಚೆ ಅಂತ ಹೇಳ್ತಾರ ನಿನಗೆ. ಸರಿಯಾಗಿ ಹೇಳ್ಸ್ಬಿಡ್ತೀನಿ ಮರ್ವಾದಿ ನಿನಗೆ. ನಿನ್ ಸಣ್ಣ ಎತ್ತಿ ಬಾಯಲ್ಲಿ ಮುಣಾಕ ನೀನ. ಓ, ಹೆಂಗ್ ಮಾತಾಡ್ತಾಳೆ ನೋಡಿ, ಹೆಂಗ್ ಆಡ್ತಾಳೆ ಅಂತ ಹೇಳು. ಅರ್ಥ ಆಯ್ತು ನಿನ್ಗೆ? ಓಲೆ ಕಡ್ದೆ ಆಚೆಗೆ, ಮನೆ ಆಚೆಗೆ. ಜಾಸ್ತಿ ಮಾತು ಕಿತ್ತಾಡ್ಬೇಡ ನೀನು. ಆ, ಯಾಕಪ್ಪ? ಯಾಕವ? ಯಾಕೆ ಎರಡನೇ ಮದುವೆ ಆಗೋನಲ್ಲ, ಅವ್ರಿಬ್ರು ಗಂಡು ನೋಡ್ತು ಚೆನ್ನಾಗವನಲ್ಲ ಅನ್ಕೊಂಡು ಒಟ್ಟೂರಿಯ ಉನ್ಗು ಮಗಳಿಗೂ ಮುಳುಗ್ತಿದ್ದೀರಲ್ಲ ಯಾಕೆ? ನೆನೆ ಕೂಡ್ರತ್ತೋದ್ರೆ ಮುಳುಗ್ತಿದ್ಲ ನಿಮ್ಮವ್ವ. ಯಾಕವ? ಅವ್ರು ಚೆನ್ನಾಗಿರೋದು ನಿಮ್ಗೆ ಇಷ್ಟ ಇಲ್ವಾ? ನೀನ್ ಮೌನು ಬಾಳಕಂಗಿಲ್ಲ, ಬಾಳನಾರು ಬಿಡ್ಬೇಕು ತಾನೆ? ಬಾಳನಾರು ಬಿಡ್ಬೇಕಲ್ವಲೇ? ಏನ್ಲೇ, ಏನ್ ಮಾಡಕ್ ಕೆಲಸ ಇಲ್ಲ ನಿಮ್ಗೆ? ಹೋಗ್ ಬಾಯಿ ಮುಚ್ಕೊಂಡು, ಜಾಸ್ತಿ ಮಾತು ಕಿತ್ತಾಡ್ಬೇಡ ನೀನು.
ಅಜ್ಜಿ, ನಿಂದ ಅಮ್ಮ ಕಣಜ್ಜಿ, ನಿನ್ ಕಾಲ್ ಗಾರೆ ಬಿಡ್ತೀನಿ ಕಣಜ್ಜಿ. ನನ್ನ ಅಪ್ಪನ ಕೊಟ್ಟು ಮಾತಾಡ್ಬೇಕು ಕರಿ. ಅಪ್ಪ, ಅಪ್ಪ.
ಯಾಕೆ ಹೇಳು? ಯಾಕ್ಲೆ? ಯಾಕೆ ನಿಮ್ಮಪ್ಪ?
ಅಜ್ಜಿ, ಮತ್ತೆ ಶಿವರಾಜ ಡೈವರ್ಸ್ ನೋಟಿಸ್ ಕಳ್ಸೋನೆ ಕಣಜ್ಜಿ.
ಓ, ಸರಿಯಾಗಿ ಮಾಡೋಣ. ಇನ್ನೇನ್ ಮಾಡ್ಬೇಕು? ಇನ್ನೇನ್ ಮಾಡ್ಬೇಕಾಗಿತ್ತು?
ಅಲ್ಲ ಕಣಜ್ಜಿ, ನಾನು ಏನಜ್ಜಿ ನಿನ್ಗೆ ಅನ್ಯಾಯ ಮೋಸ ಮಾಡಿದ್ದಾನೆ? ಯಾಕಜ್ಜಿ ಹಿಂಗಡಿಯ ನೀನು? ನಾನು ಏನು ಮಾಡಿದ ನಿನ್ಗೆ ಅನ್ಯಾಯ ಮೋಸವ? ಅಲ್ಲ, ನನ್ ಕಂಡ್ರೆ ಆಗಕ್ಕಿಲ್ವಲ್ಲ? ಇರೋಳೊಬ್ಳು ಮೊಮ್ಮಗಳು ಅಂತ ಖುಷಿ ಪಡ್ತಾನೆ, ಹಿಂಗೆ ಸಂಕಟ ಪಡ್ತೀಯಲ್ಲ ನೀನು, ಯಾಕಜ್ಜಿ?
ಅಯ್ಯೋ ಅಯ್ಯೋ ಅಯ್ಯೋ, ಖುಷಿ ಪಡೋಂಥ ಕಾರ್ಯ ಹೊಸಿಯವ ನೀವು ಮಾಡಿರೋದು. ಅವ್ನ ಮಗಳುವೇ ಭಾಳ ಖುಷಿ ಖುಷಿಯಾಗಿ ಖುಷಿ ಪಡೋಂಥ ಕೆಲಸ ಭಾಳ ಮಾಡಿದಿರಿ ಬಿಡು. ಯೋಗ್ಯತೆಗೆ ಇಷ್ಟು ಬೆಂಕಿ ಕಂದಾರು, ಯಾರು ಮಕ್ಕೋಗ್ದಾರು. ಅಲ್ಲ, ಯಾವ ಥರ ಮಾತಾಡ್ತಾ ಇದೀನಿ ನೋಡು. ಡೈವರ್ಸ್ ಕೊಡ್ದ ನೀನು ಹಂಗೆ ಇದ್ದಾನ? ಅಲ್ಲ, ಅಂತ ಗಟ್ಟಿಯಾಗಿದ್ರೆ ನೀನು ಲೋಪರ್ ಗುಡ್ಸಟ್ಟಿ ನೀನು. ಆ ಹೆಣ್ಣ ಅಥವಾ ವೈದನ್ ನೋಡಕ್ ಹೋದ ನೀನು? ಆ ವೈದನ್ ನೋಡಕ್ ಹೋಗಿದ ಹೇಳು? ಆ ಗಂಡನ್ ಗಂಡ ಅವನೇ ಮಗ ಅದೇನೋ ಗ್ಯಾಪ್ನೇ ಇಲ್ದಾನೆ ನೀನು ಊರೂರು ತಿರ್ಕೊಂಡು ಚೆಂಗ್ ನೋಡ್ಕೊಂಡು ನಿಂತಿದೀಯ ನೀನು. ಈಗೇನು ಮಾತಾಡೋದು ನೀನು? ಈಗೆಲ್ಲ ಮಾತಾಡೋದು ನೀನು? ಸರಿಯಾಗಿ ಮಾಡೋಣ ಅಪ್ಪನ ಗುರ್ತು ಮಗಂತ ಹೋಗು. ಇನ್ನು ನಿನ್ನ ಬರ್ದೋದಳ ದಮ್ಮ ಯಾಕನವ ನಿನ್ ಕಾಲ್ ಕಟ್ಕೊತೀನಿ ಅಂತ ಬರ್ಬೇಕಾಗಿತ್ತಾ ಹೇಳು?
ಅಲ್ಲ ಕಣಜ್ಜಿ, ಇದಕ್ಕಜ್ಜಿ ಹಿಂಗೆಲ್ಲ ಮಾತಾಡಿಯ ನೀನು? ನಾನು ಏನಜ್ಜಿ ಮಾಡಿದ್ದಾನಂತ ದ್ರೋಹವ?
ಯಾಕನೆ ನಿಂಗೆ ಬುದ್ಧಿ ಇಲ್ಲ ನಿನ್ಗೆ, ಲೋಪರ್ ಗುರ್ಸಟಿ. ಅಲ್ಲ, ನಾನು ಎಷ್ಟು ಸತಿ ಎಲ್ಲ ಗಿಳಿಂಗ್ ಹೇಳಂಗೆ ಹೇಳ್ದೆ, ನಿಮ್ಮ ಅವ್ವನ ಮಾತು ಕಟ್ಕೊಂಡು ನೀನು ಕುಣಿಬೇಡಕನವ, ಹೋಗವ, ನಿನ್ ಗಂಡ ಮನೆ ಹೆಚ್ಚುಕಟ್ಟಾಗ ಬಾಳು ಬದುಕು ಅಂತ ನಾನು ಅಷ್ಟು ಹೇಳ್ಕೊಟ್ರು ನನ್ನ ಮಾತ ಕೇಳ್ದೆ ನೀನು. ನೀನು ಈ ಬುದ್ಧಿ ಕಲ್ತಿದ್ಯಲ್ಲ ನೀನು, ಸರಿಯಾ ನೀನು ಬುದ್ಧಿ ಕಲ್ತಿರೋದು ನೀನು? ನೀನು ಸಣ್ಣ ಎತ್ತಿ ಬಾಯಲ್ಲಿ ಮುನ್ನಾಕಂದರು. ನೀನು ಹೋಗೋಗು, ನೀನು ಉದ್ಧಾರ ಅದ್ಯಾ ನೀನು? ನೀನು ಉದ್ಧಾರದಾಗ ಹೇಳ್ಕೊಟ್ಟನು, ಹೋಗವ, ಸಾಕು, ಜಾಸ್ತಿ ಮಾತಾಡಬೇಡ ನೀನು.
ನಿನಗೇನು ಅಟ್ಟೂರಿ ನಮ್ಮ ಅಪ್ಪನ ಕೂಡ ನಾನು ಏನಾದ್ರು ಕಷ್ಟ ಸುಖ ಮಾತಾಡಂಗಿಲ್ವಂಗಾರೆ? ನೀನ್ ಕಿರಿ ತಂದು ಮದುವೆ ಮಾಡ್ಬಿಟ್ಟಿದ್ಯ ಅನ್ಬಿಟ್ಟು ಅದಕ್ಕೆ ನಾನು ಸುಮ್ಮನೆ ಇರ್ಬೇಕಾ? ಅಲ್ಲ, ನಮ್ಮ ಅಪ್ಪನಿಗೆ ಇನ್ನೊಂದು ಮದುವೆ ಮಾಡ್ಬಿಟ್ಟು ನಮ್ಮ ಬಾಳ ಹಾಳು ಮಾಡ್ಬಿಟ್ಟಲ್ಲ ನಿನ್ನ ನಮ್ಮ ಅಮ್ಮನ ಬಾಳ.
ಅಯ್ಯೋ ಅಯ್ಯೋ ಅಯ್ಯೋ, ನಿಮ್ಮ ಅಮ್ಮನ ಬಾಳ್ ನಾನೇ ಕಾಲ್ ಮಾಡೋಣ? ಅವಳ ಕೈಯಾರ ಅವಳೆ ಹಾಳು ಮಾಡ್ಕೊಂಡ್ಲು. ಊರು ಊರು ತಿರ್ಕೊಂಡು ನಿಂತಿದ್ಲು. ಇನ್ನು ನಿನ್ನ ಮಗಳು ನಿನ್ನ ಬಾಳ್ ಹಾಳು ಮಾಡ್ತಾವಳೆ. ತನ್ನ ಬಾಳ ಹಾಳು ಮಾಡ್ಕೊಂಡಿದ್ದಲ್ದಾನೆ ಮಗಳು ಬಾಳ ಹಾಳಲ್ಲಿ ಅಂತ ಮಾಡ್ತಾವಳಲ್ಲ, ಮಾಡಿ ಸುಮ್ಕಿರು. ಭಾಳ ಹಾಳು ಮಾಡ್ಲಂತೆ.
ಅಲ್ಲ, ಯಾವ ಯಾವ ಥರದಲ್ಲಿ ಬುದ್ಧಿ ಕಲ್ತಿದ್ದೀನಿ ನೀನು? ಯಾಕೆ ಕಣವ ಹೇಳೋದು ಹೊಸಿಯ ಮೂಗು ಮುಗ್ದಾರ ಇರಬೇಕು ಅಂತ. ಮೂಗು ಮುಗ್ದಾರ ಇಲ್ದಾನೆ ಬಾಳ್ತಿದ್ದೀರಿ, ಬಾಳಿ ಬಾಳಿ ಗೊತ್ತಾಯ್ತದೆ. ಈಗಲೇನು ಕಂಡಿದ್ದೀನಿ ನೀನು? ಈಗಲೇನು ಕಂಡಿದ್ದಿ? ಆ ಮಗಿನ ನಿನಗೆ ನೋಡ್ಕೊಳಕ್ಕೆ ಯೋಗ್ಯತೆ ಇಲ್ವಲ್ಲ, ಒಂದು ಹೊಟ್ಟೆ ಹುಟ್ಟು ಮಗಿನ ಹೆಂಗಿದೆ ನೀನು ಇಷ್ಟು ದಿವಸ? ಈಗ ಡೈವರ್ಸ್ ಕೊಡ್ತಾನೆ ಅಂದ ತಕ್ಷಣ ಎದುರ್ಕಾಗೋಯ್ತಾ? ಆವತ್ತಿಂದ ಅವನ ಹೆಂಗೆ ಅನ್ಪಾಡತ್ತಿರ್ಬೇಕು ಆ ಮಗಿನ ಕಟ್ಕೊಂಡು? ಆ ಆ ವೇದ ಅವ ಸಿಕ್ಬಿಟ್ಟು ಏನು ಗೊಳು ಅಂತ ಹೇಳೋದು, ಹಿಂಗೆ ಮಾಡ್ಬಿಟ್ಲಲ್ಲಮ್ಮ, ಹಿಂಗೆ ಮಾಡ್ಬಿಟ್ಲ ನನ್ನ ಮಗಿನ, ಹಿಂಗೆ ತಬ್ಲಿ ಮಾಡ್ಬಿಟ್ಲಲ್ಲ ಅಂತ. ಆಲಿ ಬಿಡು, ಆಲಿ ಬಿಡ್ಲೆ ಮದುವೆ ಇನ್ನೊಂದ. ನಿನ್ನಿಂದ ಪ್ರೀತಿ ಸಿಗ್ಲಿಲ್ಲ ಮಗಿಗೆ, ಯಾರಿಂದಾರು ಸಿಗ್ಲಿ ಹೋಗು.
ಅಲ್ಲ ಕಣಜ್ಜಿ, ಹಿಂಗೆ ಅನ್ಬೇಡ ಕಣಜ್ಜಿ. ನಿಜಕ್ಕೂ ನನಗೆ ಏನು ಮಾಡ್ಬೇಕು ಅಂತಾನೆ ಗೊತ್ತಾಯ್ತಿಲ್ಲ ಕಣಜ್ಜಿ. ಅಜ್ಜಿ, ಅಪ್ಪನಿಗೆ ಹೇಳ್ಬಿಟ್ಟು ಹೆಂಗಾರು ಮಾಡಿ ಇವನ್ ಜೊತೆ ಮಾತಾಡಕ್ಕೆ ಹೇಳಜ್ಜಿ. ಅಜ್ಜಿ, ನನ್ ಭಾಳ ಹಾಳಾಗೋಯ್ತದೆ ಕಣಜ್ಜಿ.
ಬಾಳಿ ಇವತ್ತು ಹಾಳಾಗಿದ್ದದ, ಯಾವತ್ತು ಹಾಳಾಗದಕ್ಕಂತ ಹೋಗು. ಯಾವತ್ತೇ ಹಾಳಾಗದಕ್ಕನ ಜಾಸ್ತಿ ಮಾತಾಡಬೇಡ. ಇವತ್ತು ಹಾಳಾಗಿಲ್ಲ, ಅದು ಯಾವಾಗಲೂ ಹಾಳಾಗದೆ. ಈಗೇನು ಹಾಳಾಗಿದ್ದದು? ಹೊಸ್ದಾಗಿ ಹೊಸ್ದಾಗಿ ಹಾಳಾಗಂಥದ್ದು ಏನಿತ್ತದು? ಯಾವಾಗಲೂ ಹಾಳಾಗದಕ್ಕನ ಹೋಗು. ನೀವು ಉದ್ಧಾರ ಆಯ್ತಿರಲ್ಲ, ಆಗಿ ಹೇಳ್ಕೊಟ್ಟನು ಹೋಗವ, ಉದ್ಧಾರ ಆದಾಗ ಹೇಳ್ಕೊಟ್ಟನು ಹೋಗು. ಬುದ್ಧಿಯ ಹೊಸಿ ಕಲಿಬೇಕು. ಓಹೋ, ಅಷ್ಟು ಸುಲಭ ಅನ್ಕೊಬಿಟ್ಟಿದ್ಯೇನೋ ಜೀವನ ಅಂದರೆ? ಅಷ್ಟು ಸುಲಭ ಅನ್ಕೊಬಿಟ್ಟಿದ್ಯೇನೋ ನೀನು? ನೀನು ಹೋಗಿ ತೆಗಿಷ್ಟು ಬೆಂಕಿ ಕಾಯಿ ಏನು ಅನ್ಕೊಬಿಟ್ಟಿದ್ಯವ ನೋಡಿ, ಸುಮ್ಕಿರ್ ಗೊತ್ತಾಯ್ತದೆ, ಅನುಭವಿಸಿವೆ ನೋಡ್ಲೆ. ನಾನು ಹೇಳ್ತೀನಿ ಕೇಳು, ನಿಮ್ಮ ಅಮ್ಮ ನಿಮ್ಮ ಅಪ್ಪ ಕೊಟ್ಟು ಬಾಳ್ದ ಹೊತ್ತಿಗೆ ನಾನೇನು ಮಾಡಲಿಲ್ಲ, ಇರೋದು ಮಾತಾಡಬೇಕು. ಹೋಗಿ ಅವನೇ ಮದುವೆ ಆಗಿ ಬಂದವನೇ. ಈಗ ಅವ್ರಿಬ್ರು ಗಂಡು ಇರ್ತು ಚೆನ್ನಾಗವ್ರ ಅನ್ಯೋನ್ಯವಾಗಿ, ಅದನ್ನು ಅದ್ಗೆಡ್ಸ್ಬೇಡ ನೀನು. ನಿಮ್ಮ ಅವ್ವನೇ ಅಲ್ಲಿ ನೀನೇ ಅಲ್ಲಿ, ನೀವು ನಿಮ್ಮವ್ವ ಬಾಳ್ದ ಹೊತ್ತಿಗೆ ಅವನು ಇನ್ನೊಂದು ಮದುವೆ ಆಗಿರೋದು. ಬಾಳಿದ್ರೆ ಯಾಕಾಯ್ತದೆ? ತಂದಾಕ್ತಿತ್ತಿಲ್ವಾ? ಡೈಲಿ ಸಾವಿರ ಸಾವಿರ ರೂಪಾಯಿ ತಂದು ಕೊಡ್ತೀನಲ್ಲ. ಸರಿ, ಅದು ಗಟ್ಟಿ ಆಗಿದ್ರೆ ತಿಂಗ್ಳಿಗೆ ಎಷ್ಟಾಯ್ತು? ಸಾವಿರ ಸಾವಿರ ರೂಪಾಯಿ ನಂಗೆ 30,000 ದುಡ್ಡು. ಒಂದು ದಿವಸ ಭಾನುವಾರ ರಜಾಕ್ತಾನೆ ಒಯ್ದಾಗ ಗೆದಿ ಗೆದಿ 1,000 ತಂದು ಕೊಡ್ತಿತ್ತಲ್ಲ. ಆ ಪಾಟಿ ದುಡ್ಡ ಮಡಿಕೊಂಡು ಬೇರೆದಾಗಿರೋದು ಏನು ಮಾಡೋರು? ಮನೆಯ ಮುಳುಗಿಸ್ಬಿಟ್ಲಲ್ಲ ನಿಮ್ಮ ಮುಂಡೆ, ಮನೆಯ ಮುಳುಗಿಸ್ಬಿಟ್ಲು. ಇಳಿಸ್ಬಿಡ್ತೀನಿ ಸರಿಯಾಗಿ ಮರ್ವದಿಯಾ. ಹೋಗು, ಅವನ ಸುದ್ದಿ ಯಾಕೆ ನಿನಗೆ? ಯಾಕೆ ಅಂತ ಈಗ ನಿಮ್ಮ ಚಿಕ್ಕವ ಏನಕ್ಕಿಲ್ಲ, ಚಿಕ್ಕವ ಏನಕ್ಕಿಲ್ಲ, ಅವರಿಬ್ರು ಮಧ್ಯದಲ್ಲಿ ಜಗಳ ಬರಲಿ ಅಂತ ಹಿಂಗೆ ಆಡ್ತಿದ್ದೀರ ಅವನ ಮಗಳು ಸೇರ್ಕೊಂಡು. ಹೋಗಿ ಕೇಳೋ ನಿನ್ನ ಗಂಡನಿಗೆ, ಯಾಕೆ ಡೈವರ್ಸ್ ಕೊಟ್ಟಿದ್ದೀನಿ ನೀನು? ನಾನು ಕೊಡ್ಬೇಡ ನೀನು, ನಾನು ಬಾಳ್ತೀನಿ ಬದುಕ್ತೀನಿ ಅಂತ ಹೋಗಿ ಹೇಳೋಲ್ಲ ನೀನು. ನೀನು ಅಂತ ಬಾಳ ಅಂತ ಆಟ ಚಲವಾಗಿರೋಳಾದ್ರೆ ನೀನೇ ಎಲ್ಲ ಆಟ ಚಲದಿನ ಬಾಳಿ ಕುಣಿತ ನಿಂತ್ಕೊ ಫೋನ್ ಮುಂದ್ಗಡೆ. ನಿನಗೆ ಅದೆಲ್ಲ ಯಾಕೋಕನ ನಿನಗೆ? ಜಾಸ್ತಿ ಮಾತಾಡ ಹೋಗು. ಅವತ್ತಿನ ಜ್ಞಾನ ಇತ್ತಿಲ್ವಾ? ಅವನ ಯಾಕೋ ತಡ್ದಾನೆ, ಇವತ್ತು ಬಂದಾಳೆ ನಾನು ನಾಳೆಗೆ ಬಂದಾಳೆ ಅಂದ್ಬಿಟ್ಟು. ಈಗ ಈಗ ಬಂದಾಳೆ, ಬುದ್ಧಿ ಈಗ ಬಂದ್ಬಿಡ್ತು. ಅವತ್ತಿನ ಬುದ್ಧಿ ಲದ್ದಿ ತಿನ್ನಕ್ಕೆ ಹೋಗಿತ್ತೇನೋ. ನಿನ್ನೆ ಹೋಗಿ ಎಷ್ಟು ಬೆಂಕಿ ಕಂದರು ನ್ಯಾಯವಾಗಿ ಬಾಳಾಟ ಮಾಡೋದ್ ಕಲಿ ನೀನು.
ಅಲ್ಲ ಕಣಜ್ಜಿ, ಹಿಂಗೆಲ್ಲ ಮಾತಾಡ್ತೀಯಲ್ಲ, ನಾನು ಏನಜ್ಜಿ ಮಾಡ್ತೀನಿ ನಾನು?
ಸಾಕು ಹೋಗವ ನಿನ್ನ ನಾಟಕ, ನಿನ್ನ ನಾಟಕ ಸಾಕು. ಹೋಗು ಹೋಗು, ನೀನು ಇಲ್ಲಿ ನಾಟಕ ಆದಷ್ಟು ಓಡೋಗಿತ್ತಿಲ್ಲ ಕತೆ. ನಾವು ಹೋಗಿ ಕರ್ದಿ ಸರು ಮಾಡಂತದ ನಿನ್ನ ಯೋಗ್ಯತೆ ನಿಮ್ಮ ಅವ್ನು ಉಳ್ಸ್ಕೊಂಡಿಲ್ಲ, ನೀನು ಉಳ್ಸ್ಕೊಂಡಿಲ್ಲ ಅಂತ ಮುಡಿಯಾಗಿರೋದಕ್ಕೆ ನನ್ನ ಮೇಲೆ ನಿಮ್ಮ ಅವ್ವ ಕತ್ತಿ ಮಸಿತಾಳೆ. ನಾನು ಹೇಳ್ತೀನಿ ಕೇಳ್ಕೊ, ಇವತ್ತು ಹೇಳ್ತೀನಿ ಅವತ್ತು ಹೇಳ್ತಿದ್ದಾಳೆ. ನಾನೇ ನಿಮ್ಮ ಅಪ್ಪನಿಗೆ ನಿಂತ್ಕೊ ಮದುವೆ ಮಾಡಿಲ್ಲ ನಾನು, ಸರಿಯಾ? ಅವನಾಗ ಅವನ ಆಗ ನಾವು ನೆಮ್ಮದಿಗೆ ಅಲ್ಲಿ ಹೋಗು. ನಾನೇನು ಮಾಡಕ್ಕದದು? ನಮ್ಮ ಏಳ್ಮೆ ಕೇಳ್ಮೇಲೆ ಇದ್ದೀರಾ? ಅವನಿದ್ದಾನ ನೀವಿದ್ದೀರಾ? ಯಾರಿದ್ದೀರವ?
ಏನ ಜೀವನ ಹಾಳಾಯ್ತಕ್ಕಂತ ಹೋಗು. ನಾನು ಏನಾರು ಮಾಡ್ಕೊಂಡು ಸತ್ತೋಗ್ಬಿಡ್ತೀನಿ, ನಾನು ಇರಕ್ಕಿಲ್ಲ ನಾನು.
ಇದೊಳ್ಳೆ ಸರಿ ಆಯ್ತಲ್ಲಪ್ಪ, ನಾನೇನು ಮಾಡೋಣ ಅದಕ್ಕೆ? ನೀನು ಇದ್ರಷ್ಟು ಹೋದ್ರಷ್ಟು ನನ್ಗೇನು ಹೇಳ್ತಿದ್ದೀನಿ ನೀನು? ಹೋಗು, ಅಲ್ಲಿ ಅಂಗಡಿ ತಗೊಂಡು ತರಕಾರಿ ಅಂಗಡಿ ತಗೋ ಹೇಳೋಗು ನಿಮ್ಮ ಅಪ್ಪನಿಗೆ ಹೋಗು. ನನ್ಗೇನು ಹೇಳಿ ನೀನು?
ನನ್ಗೇನು ಹೇಳಿ ಹೋಗು, ತಪ್ಪು ಇರೋದು ನಿಂದು. ನೀನು ಅಂತವಳಾಗಿರ್ ನೀನು ನನ್ನ ಮಗಿನ ನೋಡ್ಬೇಕು ಅಂತ ಹೋಗುವೆ ನೀನು. ಹಸ್ ಮಗಿನ ಬಿಟ್ಬಿಟ್ಟು ನೀನು ಹಿಂಗೆ ಲಗಡ್ ಲಗಡ್ನಾಗ ತಿರ್ಕೊಂಡು ನಿಂತಿದ್ಯಲ್ಲ ನೀನು. ಸರಿ ನೀನು ನೀನು ಬುದ್ಧಿ ಕಲ್ತಿರೋ ನೀನು? ಸರಿ ಸಮಾನ ನೀನಂತರ್ಗೆ ಒಪ್ಸ್ಬಿಟ್ಟು ಉಗಿಸ್ಕೊ, ಉಗಿತಾರ ಕ್ಯಾಕೊಡ್ಸ್ ಮಕ್ಕೆ. ಎಲ್ಲಾರೇ ನನ್ನ ಗಂಡ ನನ್ನ ಮಕ್ಕಳು ಅನ್ನೋದು ಮನ್ಸಲ್ಲಿ ಬರಬೇಕು, ಹುಟ್ಟಬೇಕು. ತಿರ್ಕೊಂಡ್ ತಿರ್ಕೊಂಡ್ ಚೆಂಗ್ಲ ಆಡ್ಬಾರ್ದು, ಅವತಾರ ಆಡ್ಕೊಂಡು ಮಾಡ್ಬಾರ್ದು ಕೆಲಸಗಳು ಮಾಡ್ಕೊಂಡು ಇದ್ಬಿಟ್ಟು ಈಗ ಯಾವ ಮಕ ಓದ್ಕೊಂಡು ಹೋಗಿ ಕೇಳಿ ನೀನು ನನ್ನ ಮನೆಯೊಳಗೆ ಸೇರ್ಸ್ಕೊ ಅಂತ ನಿನ್ನ ಗಂಡನೇ. ಹೋಯ್ತಾರೆ ನಿನ್ನ ಕಡೆ, ನಾವು ಬರ್ತೀವಿ ನಡಿ, ಉಗಿಸ್ಕೊಳಕ್ ಸರಿಯಾಗದೆ.
ಸರಿ ಬಿಡಜ್ಜಿ, ಆಯ್ತು, ಸರಿ ಬಿಡಿ, ತಪ್ಪಾಯ್ತು. ಒಂದ್ಸತಿ ಕನಜ್ಜಿ, ಹಂಗಾರ ಮಾಡಿ ಶಿವರಾಜನ್ಗೆ ಹೇಳ್ಬಿಟ್ಟು ಒಪ್ಪಿಸ್ಬಿಡಜ್ಜಿ. ನಿಂದ ಅಮ್ಮ ಕನಜ್ಜಿ, ನಿನ್ ಕಾಲ್ ಕಟ್ಕೊತೀನಿ. ಅಪ್ಪನ್ಗೆ ಹೇಳಜ್ಜಿ. ಅಪ್ಪ ಹೇಳಿದ್ರು ಒಪ್ಕೊತಾನೆ. ಇನ್ನು ಎಲ್ಗೂ ಹೋಯ್ಕಿಲ್ಲ, ನಾನು ಹೇಳ್ದಂಗೆ ಕೇಳ್ಕೊಂಡಿರ್ತೀನಿ. ನಿಮ್ದು ಅಮ್ಮ ಕನಜ್ಜಿ.
ಕಾಲು ಬಿಡ್ಬೇಕಾ? ನಾನೇ ಬಿದ್ದು ಬರ್ತೀನಿ ಬೇಕಾರೆ. ನಿಂದ ಅಮ್ಮ ಕಂಡ್ರವ ನಮ್ಮ ಸುದ್ದಿ ಮಾತ್ರ ಬರಬೇಡಿ, ನಮ್ಮ ಸುದ್ದಿ ಅದಿಗೆ ಬರಬೇಡಿ. ನಾವು ಹೆಂಗೋ ಇಟ್ಟೋ ಸ್ವಲ್ಪ ನೋಡ್ಕೊತೇವ್ನಿ, ಹೆಂಗೋ ನನ್ನ ಸೊಸೆ ಮಾಡಿಕ್ತಾವಳೆ. ನಿಮ್ಮ ಅವನಾರೆ ನಗ್ನಾಗಿ ತಿಕ್ತಿತ್ತಿಲ್ಲ, ಬಾಡ್ನ ಹೆಸ್ರು ಮಾಡ್ಕೊ ಉಂಡ್ರುವೆ. ಒಂಚೂರು ಎರಡು ಚೂರು ಹಾಕ್ಬಿಟ್ಟು ನಾವೇ ಮಾಡ್ತಿದ್ಲು. ಈಗ ಅಚ್ಚುಕಟ್ಟಾಗ ನನ್ನ ಸೊಸೆ ಚಂದ ಉಳಿದ ಸೊಸೆ ಸಿಕ್ಕವಳೆ, ಅಚ್ಚುಕಟ್ಟಾಗಿ ಇವಿ ನಮ್ಮ ನಿಮ್ದು ಯಾರು ಮಾಡಬೇಡಿ ನೀವು. ಹೋಗು ಹೋಗು, ನಿಮ್ಗೆ ಗೊತ್ತು ಕರೆ ಹೆಂಗೆ ಮಾಡ್ಬೇಕು ಅಂತ. ಇವತ್ತು ಬಂದಿರೋಳು ನೀನು ಉಣ್ಣಾಗ ತಿನ್ನಾಗ ನಿಮ್ಮ ಅಜ್ಜಿಗೆ ಅಪ್ರಕ್ಕೆ ಬಂದಿಲ್ವಾ? ಕಂಡ್ರೆ ತಿಕ್ಕ ತಿರ್ಕ ಹೋಯ್ತಿದೆ. ಈಗ ಈಗ ಅಜ್ಜಿಗೆ ಅಪ್ರಕ್ಕೆ ಬಂದ್ಬಿಟ್ಲು. ಕಷ್ಟ ಅಂದಾಗ ಸುಕ್ತಲಿ ಬೇಡ ಅಲ್ವಾ? ಹೋಗು ಹೋಗು, ನಿಮಗೆಲ್ಲ ಮಾಡು ಕೈ ಸುಟ್ಕೊಂಡು ನಾವು ಆಗದೆ. ಹೋಗು, ನಮ್ಗೆ ಏನು ಹೇಳ್ಬೇಕನವ. ಯಾವಾಗ ಅವ್ರ ಗಂಡ ಇರ್ತದೆ ನಿಮ್ದಾಗ ಅವ್ರು ಅದನ್ನ ಅದ್ಗೆಸ್ಬೇಡ ನೀನು. ಹೋಗಿ, ನಿನ್ನ ಬಂಗ ನಿನ್ನ ಇಷ್ಟ ಹೆಂಗೆ ಬರ್ತಾಗ ಮಾಡ್ಕೋಗಿ, ಸುಮ್ಮನೆ ವಾಪಸ್ ಬೇಡ.
ಹಂಗಾರೆ ಇಲ್ವಾ ಅಪ್ಪ?
ಇಲ್ಲ ಅಂತ ಹೇಳ್ತಾರೆ, ನಿನ್ಗೆ ಒಂದ್ಸತಿ ಅರ್ಥ ಹಾಕಿಲ್ವಾ? ಇಲ್ಲ ಕಣ, ಹೋಗು, ಅದೆಲ್ಲ ಓದಕತೆ.
ಸರಿ ಬಿಡಿ, ಆಯ್ತು. ಅಂಗಡಿ ತಗೆ ಹೋಗ, ಅಲ್ಲೇ ಕೇಳ್ತೀನಿ.
ಹೋಗು ನೀನು, ಅಲ್ಲಿ ಜನಗಳೆಲ್ಲ ಇರ್ತಾರೆ, ನೋಡ್ಬಿಟ್ಟು ನಗಿಲಿ. ಹೋಗ ಅಂಗಡಿ ತಕ್ಕೆ, ನಿಮ್ಗೆ ಮಾನ ಮರ್ಯಾದೆ ಸಾಕು ನಿಮಗೆ. ಹೋಗು, ಉಗಿಸಿ ಉಗಿತ ಚಂದ ಕ್ಯಾಕೋಸ್ ಮಕ್ಕೆ ಉಗಿಸ್ಕೋಗಿ ಹೋಗಿ.
ಅದೇನಾದ್ರೂ ಆಗ್ಲಿ, ಹೋಗ, ಅಲ್ಲೇ ಕೇಳ್ತೀನಿ ನಾನು.
ಏನಾರು ಮಾಡ್ಕೋಗ್ಲೆ, ನನ್ಗೆ ಏನ್ಲೇ, ನನ್ಗೆ ಏನು ಹೇಳಿಯ ನೀನು? ಹೋಗು, ಬಾಯಿ ಮುಚ್ಕೊಂಡು. ಅವತ್ತು ಜ್ಞಾನ ಇರ್ಬೇಕಾಗಿತ್ತು, ಇವತ್ತಲ್ಲ. ಅವತ್ತು ಎಲ್ಲೋಗಿತ್ತು ಜ್ಞಾನ ನಿನಗೆ? ಎಲ್ಲೋಗಿತ್ತು? ಪರವಾಗಿಲ್ಲ, ನೀನು ಸುಮಾರಾಗಿ ಬುದ್ಧಿ ಕಲ್ತಿದ್ದಿ.
ಸರಿ ಬಿಡು, ಆಯ್ತು. ನನಗೂ ಗೊತ್ತು ಕಣೆ ಏನು ಮಾಡಬೇಕು ಅಂತ.
ಇದೊಳೆ ಸರಿ ಐತಿ, ಉಳ್ದೊಳೆ ತೀಟೆ ಜಗಳ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.